Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಒಕ್ಕಲಿಗರಧರ್ಮದಹಿನ್ನಲೆ ಒಕ್ಕಲಿಗ ಸಮುದಾಯ ಯಾವಾಗ ಆರಂಭವಾಯಿತು ಎಂಬುದನ್ನು ತಿಳಿಯುವುದು ಮುಖ್ಯವಾದುದಾದರೂ ಅದು ಆರಂಭದಿಂದ ಇಂದಿನವರೆಗೂ ಪರಿವರ್ತನೆಯನ್ನು ಹೊಂದುತ್ತಲೇ ಬಂದಿದೆ. ಬಹು ಪ್ರಾಚೀನ ವೇದಕಾಲದ ಕೃತಯುಗದಲ್ಲಿ ಸಾಮಾಜಿಕ ಜೀವನದಲ್ಲಿ ವರ್ಣಾಶ್ರಮ ಧರ್ಮ ನಿಯಮ ರಚನೆಯಾಗಿ ಮನುಧರ್ಮ ಶಾಸ್ತ್ರದಲ್ಲಿ ಜಾತಿ ವ್ಯವಸ್ಥೆ ರೂಢಿಗೆ ಬಂದರು. ಯುಗ ಯುಗಗಳೇ ಉರುಳಿ ಹೋಗಿವೆ. ಈ ಅಂತರದಲ್ಲಿ ಅನೇಕ ಮತಪಂಥಗಳು, ನಾಗರಿಕತೆಗಳು ಉದಯಿಸಿ ಕೆಲವು ಅಳಿಸಿಯೂ ಹೋಗಿವೆ. ಆದರೂ ನಮ್ಮ ದೇಶದ ಜಾತಿ ವ್ಯವಸ್ಥೆಯ ನೀತಿ ಬದಲಾಗದೆ ಉಳಿದುಕೊಂಡಿದೆ. ಜಾತಿ ಉಪಜಾತಿಗಳು, ಪಂಗಡಗಳು, ಒಳಪಂಗಡಗಳು, ಶಾಖ ಉಪಶಾಖೆಗಳಾಗಿ ವೃದ್ಧಿಯಾಗಿ ಹಬ್ಬಿಕೊಂಡಿದೆ. ಪ್ರಮುಖ ಚತುರ್ವರ್ಣ ಆಶ್ರಮಗಳು ಆದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಹಾಗೂ ಶೂದ್ರ ವರ್ಗ. ಇವುಗಳಲ್ಲಿ ಒಕ್ಕಲಿಗ ಜನಾಂಗವು ಶೂದ್ರ ವರ್ಗದ ಗುಂಪಿನಲ್ಲಿ ಗುರುತಿಸಲ್ಪಡುತ್ತದೆ. ಒಕ್ಕಲಿಗ ಎಂದರೆ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆ ತೆಗೆಯುವ ಎಂದರ್ಥ. ಬೇಸಾಯಗಾರನೇ ಒಕ್ಕಲಿಗ ಎಂದು ಅರ್ಥೈಸಬಹುದು. ಈ ಭೂಮಿಯ ಮೇಲೆ ಕೃಷಿ ಆರಂಭವಾದಾಗಿಂದಲೇ ಒಕ್ಕಲಿಗನ ಉಗಮವೂ ಅಂದೇ ಆರಂಭವಾಗಿದೆ ಎನ್ನಬಹುದು. ತ್ರೇತಾಯುಗದಲ್ಲಿ ಪ್ರಸಿದ್ಧನಾದ ಅಯೋಧ್ಯೆ ಅರಸು ಶ್ರೀರಾಮಚಂದ್ರನು ಇಕ್ಷ್ವಾಕು ವಂಶಕ್ಕೆ ಸೇರಿದವನು. ಈ ವಂಶಕ್ಕೆ ಸೇರಿದ ಮೂಲಪುರುಷನೇ ಇಕ್ಷ್ವಾಕು. ಈ ಜಗತ್ತು ಸೃಷ್ಟಿಯ ಮೊದಲ ಕೃಷಿಕ. ಅವನು ಮೊದಲು ಭೂಮಿಯನ್ನು ಉತ್ತು ದೇವಲೋಕದಿಂದ ತಂದ ಸಿಹಿಯಾದ ಹುಲ್ಲನ್ನು ಬಿತ್ತಿ ಬೆಳೆದಂತೆ. ಇಕ್ಷು ಎಂದರೆ ಕಬ್ಬು. ಸಸ್ಯಶಾಸ್ತ್ರದ ಪ್ರಕಾರ ಕಬ್ಬು ಸಸ್ಯ ಜಾತಿಗೆ ಸೇರಿದ ಹುಲ್ಲು, ಸಿಹಿ ಹುಲ್ಲು. ಇದನ್ನು ಮೊದಲ ಬಾರಿಗೆ ಭೂಮಿಯ ಮೇಲೆ ಕೃಷಿ ಮಾಡಿದ್ದವನು ಆಗಿದ್ದರಿಂದ ಇಕ್ಷ್ವಾಕು ಎಂಬ ಹೆಸರು ಅವನಿಗೆ ಬಂದಿತು. ಹೀಗೆ ಇಕ್ಷ್ವಾಕು ವಂಶದ ಚರಿತ್ರೆಯನ್ನು ಗಮನಿಸಿದರೆ ಇದು ಒಕ್ಕಲಿಗ ಜನಾಂಗಕ್ಕೆ ಸಾಮ್ಯವಿರುವುದು ತಿಳಿಯುತ್ತದೆ. ಚರಿತ್ರೆಯ ಮೂಲಗಳನ್ನು ಅವಲೋಕಿಸಿದರೆ ಈ ದೇಶವನ್ನು ಆಳಿದ ಅನೇಕ ರಾಜ ಮಹಾರಾಜರಲ್ಲಿ ಗಂಗರು, ಕೆಳದಿ ಅರಸರು, ನೊಳಂಬರು, ದುರ್ಗದ ನಾಯಕರು, ಪಾಳೇಗಾರರು, ಮಾಗಡಿ ಯಲಹಂಕದ ಅರಸರು ಮುಂತಾದ ರಾಜವಂಶಗಳು ಒಕ್ಕಲಿಗ ಮೂಲದವರೇ ಎಂಬುದನ್ನು ಇಲ್ಲಿ ಸ್ಮರಿಸಬಹುದು. ಮಾಹಿತಿ ಕೃಷ್ಣೇಗೌಡ ಎಲ್ಆರ್, ಅಧ್ಯಕ್ಷರು, ಒಕ್ಕಲಿಗ ಧರ್ಮ ಮಹಾಸಭಾ, ಕುಣಿಗಲ್ ತಾಲೂಕು. ಪ್ರಕಟಣೆ ತುಮಕೂರು ಒಕ್ಕಲಿಗ ಧರ್ಮ ಮಹಾಸಭಾ. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್.
8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.